BJP MLC Ravikumar ಅವಹೇಳನಕಾರಿ ಹೇಳಿಕೆ ಇಡೀ ರಾಜ್ಯ ರಾಜಕೀಯದಲ್ಲಿ ಭಾರೀ ಸಂಚಲನ ಸೃಷ್ಟಿ ಮಾಡಿದೆ. ಸರ್ಕಾರದ ಮುಖ್ಯ ಕಾರ್ಯದರ್ಶಿ ವಿರುದ್ಧ ಆಕ್ಷೇಪಾರ್ಹ ಹೇಳಿಕೆ ನೀಡಿರೋ MLC ರವಿಕುಮಾರ್ ವಿರುದ್ಧ ಕೈ ನಾಯಕರು ಕೆಂಡ ಕಾರಿದ್ರು. ಅಷ್ಟೇ ಅಲ್ಲ, ರವಿಕುಮಾರ್ಗೆ ಈಗ ಮತ್ತೊಂದು ಸಂಕಷ್ಟ ಎದುರಾಗಿದೆ. ಅದೇನು ಅಂತೀರಾ, ನೀವೇ ನೋಡಿ.
ರಾತ್ರಿ ರಾಜ್ಯ ಸರ್ಕಾರಕ್ಕೆ ಡೇ ಪೂರ್ತಿ ಮುಖ್ಯಮಂತ್ರಿ.
ಎಸ್, ಕೇಳಿಸಿಕೊಂಡ್ರಲ್ವಾ ಬಿಜೆಪಿ ನಾಯಕ RSS ಕಟ್ಟಾಳು MLC ರವಿಕುಮಾರ್ ಅವರ ಮಾತುಗಳನ್ನ. ಹೆಣ್ಮಕ್ಳ ಬಗ್ಗೆ ಇವರು ಕೊಡುವ ಗೌರವನ ಇದೇನಾ ಸಂಘ ಪರಿವಾರದವರ ಶಿಸ್ತು ಎಂದು ಕಾಂಗ್ರೆಸ್ ನಾಯಕರು ರವಿಕುಮಾರ್ ವಿರುದ್ಧ ಸಿಡಿದೆದ್ದಿದ್ರು. ಇದೀಗ RSS ನಾಯಕರೇ ರವಿಕುಮಾರ್ನ ತರಾಟೆಗೆ ತೆಗೆದುಕೊಂಡಿದ್ದಾರೆ. ರವಿಕುಮಾರ್ ಎಡವಟ್ಟು ಬಿಜೆಪಿಗೆ ಮುಖಭಂಗ, RSS ಗರಂ. ರವಿಕುಮಾರ್ ವಿರುದ್ಧ ಶಿಸ್ತು ಕ್ರಮಕ್ಕೆ RSS ಮುಂದಾಗುತ್ತಾ? ರವಿಕುಮಾರ್ ಕಾಂಟ್ರವರ್ಸಿ ಸ್ಟೇಟ್ಮೆಂಟ್ ಕೊಟ್ಟಿರೋದು ಇದೇ ಮೊದಲೇನಲ್ಲ. ಕಳೆದ ತಿಂಗಳು ಕಲಬುರಗಿಯಲ್ಲಿ ಬಿಜೆಪಿ ಹೋರಾಟದ ವೇಳೆ MLC ರವಿಕುಮಾರ್ ಜಿಲ್ಲಾಧಿಕಾರಿ ವಿರುದ್ಧ ನಾಲಿಗೆ ಹರಿಬಿಟ್ಟಿದ್ರು. ತೀವ್ರ ಆಕ್ರೋಶ ವ್ಯಕ್ತವಾಗ್ತಿದ್ದಂತೆ ವಿಷಾದದ ಮಾತು ಹೇಳಿ ಜಾರಿಕೊಂಡಿದ್ರು. ಆದರೆ ಇದೀಗ ಅಂತಹದ್ದೇ ಮತ್ತೊಂದು ಹೇಳಿಕೆ ನೀಡೋ ಮೂಲಕ ರವಿಕುಮಾರ್ ಮತ್ತೊಂದು ವಿವಾದವನ್ನ ಸೃಷ್ಟಿ ಮಾಡಿಕೊಂಡಿದ್ದಾರೆ. ಅದರಲ್ಲೂ ಸರ್ಕಾರದ ಮುಖ್ಯ ಕಾರ್ಯದರ್ಶಿ ಶಾಲಿನಿ ರಜನೀಶ್ ಅವರ ಬಗ್ಗೆ ಹಗುರವಾಗಿ ಮಾತನಾಡೋ ಮೂಲಕ ಬಿಜೆಪಿಗೆ ಮುಜುಗರ ತಂದಿಟ್ಟಿದ್ದಾರೆ. ಈ ನಡುವೆ RSS ಕೆಂಗಣ್ಣಿಗೆ ಗುರಿಯಾಗಿರುವ ರವಿಕುಮಾರ್ಗೆ ಮತ್ತೊಂದು ಗಂಡಾಂತರ ಎದುರಾಗಿದೆ. ಈಗಾಗಲೇ ವಿವಾದ ಮೈಮೇಲೆ ಎಳೆದುಕೊಂಡಿರುವ ರವಿಕುಮಾರ್ಗೆ RSS ಹಿಗ್ಗಾಮುಗ್ಗಾ ಜಾಡಿಸಿದೆ. MLC ರವಿಕುಮಾರ್ ಅಂದ್ರೆ RSS ಸಂಘದಿಂದ ಬಂದಿರುವ ಶಿಸ್ತಿನ ವ್ಯಕ್ತಿ ಎಂಬ ಅಭಿಪ್ರಾಯ ಇತ್ತು. ಆದರೆ ಕೆಲ ತಿಂಗಳಿಂದ ರವಿಕುಮಾರ್ ಹೇಳಿಕೆಯಿಂದ RSSಗೂ ಕೂಡ ಮುಜುಗರ ಉಂಟಾಗಿದೆ. ಹೀಗಾಗಿ RSS ನಾಯಕರು ರವಿಕುಮಾರ್ಗೆ ಚಾಟಿ ಬೀಸಿದ್ದಾರಂತೆ. ಸಂಘದಿಂದ ಹೊರಹೊಮ್ಮಿರುವ ವ್ಯಕ್ತಿ ಎಂಬ ವರ್ಚಸ್ಸಿದೆ, ಆದರೆ ಆ ವರ್ಚಸ್ಸಿಗೆ ಮಸಿ ಬಳಿಯುವ ಕೆಲಸ ಮಾಡ್ತಿದ್ದೀರಿ. ಈಗಾಗಲೇ ಪಕ್ಷಕ್ಕೆ ಸಾಕಷ್ಟು ಡ್ಯಾಮೇಜ್ ಆಗಿದೆ. ಇದರ ಮಧ್ಯೆ ನಿಮ್ಮ ಹೇಳಿಕೆಗಳು ಸಮಂಜಸವಲ್ಲ. ಕೂಡಲೇ ನಿಮ್ಮ ಹೇಳಿಕೆ ಬಗ್ಗೆ ಸ್ಪಷ್ಟನೆ ನೀಡಿ, ಇಲ್ಲದಿದ್ರೆ ಕಠಿಣ ಕ್ರಮ ತೆಗೆದುಕೊಳ್ಳಲಾಗುತ್ತೆ ಅಂತ ರವಿಕುಮಾರ್ ವಿರುದ್ಧ RSS ಸಿಡಿಮಿಡಿಗೊಂಡಿದ್ರಂತೆ. ವಿರೋಧ ಪಕ್ಷವಾಗಿರುವ ಬಿಜೆಪಿ ನಾಯಕರು ಸರ್ಕಾರದ ವಿರುದ್ಧ ಹರಿಹಾಯಲು ಹೋಗಿ ತಾವೇ ಸರ್ಕಾರಕ್ಕೆ ಆಹಾರವಾಗ್ತಿದ್ದಾರೆ. ಸರ್ಕಾರವನ್ನ ಕಟ್ಟಿಹಾಕುವ ಬದಲು ತಾವೇ ರಾಜ್ಯದ ಜನರ ಕೆಂಗಣ್ಣಿಗೆ ಗುರಿಯಾಗ್ತಿದ್ದಾರೆ. ರವಿಕುಮಾರ್ ವಿರುದ್ಧ RSS ಯಾವ ರೀತಿ ಕ್ರಮ ಕೈಗೊಳ್ಳುತ್ತೆ ಅಂತ ಕಾದು ನೋಡಬೇಕಾಗಿದೆ. Kavana Shivanna, political bureau, Guarantee News, Bengaluru.